ನಮಸ್ಕಾರ, ಪಯಸ್ವಿನಿ ವ್ಲಾಗ್ಸ್ಗೆ ಸ್ವಾಗತ. ನಾವಿವತ್ತು ಅತ್ಯಂತ ಆರೋಗ್ಯಕರವಾದಂತಹ ಕಳಲೆಯ ಮಹತ್ವವನ್ನು ತಿಳಿತಾ ಇದ್ದೀವಿ. ಸಂತ ಶಿಶುನಾಳ ಶರೀಫರ ಒಂದು ಕವಿತೆ ಇದೆ, ಬಿದಿರು ನಾನಾರಿಗಲ್ಲಾದವಳು. ಈ ಕವಿತೆಯಂತೆ ಬಿದಿರಿನ ನಾನಾ ಉಪಯೋಗಗಳನ್ನು ಬಹಳ ಸೊಗಸಾಗಿ ಕವಿತೆಯ ರೂಪದಲ್ಲಿ ಶಿಶುನಾಳ ಶರೀಫರು ವರ್ಣಿಸಿದ್ದಾರೆ. ಹುಲ್ಲಿನ ಜಾತಿಗೆ ಸೇರಿರುವಂತಹ ಈ ಬಿದಿರು ಒಂದು ಸಸ್ಯ. ಆದರೆ ಇದು ನೋಡಲು ಮನೋಹರ. ಮಳೆಗಾಲದಲ್ಲಂತೂ ಇದನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಆನಂದ. ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಾ ಎತ್ತರವಾಗಿ ಬೆಳೆದು ನಿಂತು ಶೃಂಗಾರದಿ ನಾಚಿ ಬಾಗಿ ನಿಂತು ಪ್ರತಿಯೊಬ್ಬರನ್ನೂ ನಮಿಸಿ ಸ್ವಾಗತಿಸುತ್ತಿದೆ. ಇದರ ಉಪಯೋಗಗಳು ಅಷ್ಟಿಷ್ಟಲ್ಲ. ಪ್ಲಾಸ್ಟಿಕ್ಮಯವಾಗಿರುವ ಇಂತಹ ಆಧುನಿಕತೆಯಲ್ಲೂ ಅದಕ್ಕೆ ಸೆಡ್ಡು ಹೊಡೆದು ಪ್ಲಾಸ್ಟಿಕ್ ಮುಕ್ತೀಕರಣಕ್ಕೆ ನಾಂದಿ ಹಾಡುವ ಪ್ರಬಲ ಸಾವಯವ ಮಾದರಿ ಬಿದಿರಾಗಿದೆ. ಆಹಾರಕ್ಕೂ ಸೈ ಎನಿಸಿರುವ ಇದು ಹುಟ್ಟುತ್ತಾ ರುಚಿಕರವಾದ ಕಳಲೆ, ಪ್ರಾಣಿಗಳಿಗೆ ಹುಲ್ಲು, ಅಂತ್ಯದಲ್ಲಿ ಅನ್ನ ಮಾಡುವ ಅಕ್ಕಿ, ಟೂತ್ ಬ್ರಷ್, ಪೆನ್ ಸ್ಟ್ಯಾಂಡ್, ಅಲಂಕಾರಿಕ ಆಭರಣಗಳು, ಏಣಿ, ದೋಣಿ, ಕುಕ್ಕೆ, ಮೊರ, ಕಣಜ, ಕೊಟ್ಟ, ಗಳಗ, ನೊಗ, ಕೊಂಗ, ತಡಿಕೆ, ಬಾಗಿಲು, ಮೇಲ್ಛಾವಣಿ ಇತ್ಯಾದಿ ಹಲವು ಉಪಯೋಗಗಳನ್ನು ಹೊಂದಿರುವ ಈ ಬಿದಿರಿನಿಂದ ರುಚಿಕರವಾದ ಖಾದ್ಯಗಳನ್ನೂ ತಯಾರಿಸಬಹುದು. ಈ ಕಳಲೆಯು ಅತ್ಯುನ್ನತ ಉಪಯೋಗವನ್ನು ಹೊಂದಿದೆ. ಏನಪ್ಪ ಅಂದರೆ ಕ್ಯಾನ್ಸರ್ನ ತಡೆಯೋದಕ್ಕೆ ಈ ಕಳಲೆ ಸಹಾಯಕವಾಗಿದೆ. ಹಾಗೆ ಹೃದಯದ ಆರೋಗ್ಯಕ್ಕಾಗಿ ಸಹಕಾರಿ, ರೋಗ ನಿರೋಧಕ ಶಕ್ತಿಯನ್ನು ನಮ್ಮ ದೇಹದಲ್ಲಿ ಹೆಚ್ಚಿಸುತ್ತದೆ, ಹಾಗೆ ಗರ್ಭಾಶಯದ ತೊಂದರೆಯನ್ನು ತಡೆಗಟ್ಟುತ್ತದೆ, ಶ್ವಾಸಕೋಶದ ಆರೋಗ್ಯವನ್ನು ಹೆಚ್ಚಿಸುತ್ತದೆ, ಹಾಗೆ ಇತ್ಯಾದಿಯಾಗಿ ವಿಪುಲವಾದ ಉಪಯೋಗಗಳನ್ನು ನಾವು ಈ ಕಳಲೆಯಲ್ಲಿ ಕಾಣಬಹುದಾಗಿದೆ. ಬಿದಿರಿನ ಚಿಗುರು ಎಂದು ಕರೆಯಲ್ಪಡುವ ಈ ಸಸ್ಯದಲ್ಲಿ ಸೈನೋಜೆನಿಕ್ ಗ್ಲೈಕೋಸೈಡ್ ಎಂಬ ನೈಸರ್ಗಿಕ ಜೀವಾಣು ತುಂಬಿರುತ್ತದೆ. ಆದ್ದರಿಂದಲೇ ಕಳಲೆಯನ್ನು ಬಳಸಿ ತಯಾರಿಸುವಂತಹ ಖಾದ್ಯಗಳಲ್ಲಿ ಕೆಲವೊಂದು ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಆ ಕ್ರಮಗಳೇನು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಕಳಲೆ ಸಾಂಬಾರ್ ಮಾಡುವಂತಹ ವಿಧಾನ ಹೇಗೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಈ ಒಂದು ಬಿದಿರು ಸಸ್ಯವನ್ನು ನಾವು ನೋಡೋಣ. ಈಗ ನೋಡ್ತಾ ಇರುವಂಥದ್ದು ಬಿದಿರು. ಬಿದಿರು ಹೇಗೆ ಬೆಳೆದಿರುತ್ತೆ ಅಂತ ನೋಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ಬಂದು ಕಳಲೆ, ಬಿದಿರಿನ ಚಿಗುರು ಇದು. ಇದನ್ನು ಆಯುಧವನ್ನು ಬಳಸಿ ಮೊದಲಿಗೆ ಗಿಡದಿಂದ ಅದನ್ನು ಕತ್ತರಿಸ್ಕೋತಾರೆ.
ನಾನು ಈ ವಿಡಿಯೋದಲ್ಲಿ ಅದನ್ನು ಕಟ್ ಮಾಡೋದು ಹೇಗೆ, ಹಾಗೆ ಅದನ್ನು ಬಳಸೋದು ಹೇಗೆ ಅನ್ನೋದನ್ನು ತುಂಬ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ಅದನ್ನು ಕಟ್ ಮಾಡಾದಮೇಲೆ ಈ ಥರ ಅದರದ್ದು ಮೇಲ್ಗಡೆ ಇರುವಂತಹ ಸಿಪ್ಪೆಯನ್ನು, ಪದರವನ್ನು ನಾವು ಬಿಡಿಸ್ಕೋಬೇಕಾಗುತ್ತೆ. ಕಳಲೆ ಅಂದ ತಕ್ಷಣ ಆ ಅಡುಗೆನ ತಯಾರಿಸೋದು ತುಂಬ ಕಷ್ಟ ಅಂತ ಅಂದ್ಕೊಂಡ್ಬಿಡ್ತಾರೆ ಎಲ್ಲರೂ. ಆದರೆ ತುಂಬ ಸುಲಭವಾಗಿ ಮಾಡ್ಬೋದು ಇದನ್ನು. ಆದರೆ ಆ ವಿಧಾನನ ತಿಳ್ಕೋಬೇಕು ಅಷ್ಟೆ. ಹಾಗಾಗಿನೇ ನಾನು ತುಂಬ ಡೀಟೇಲಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಪದರ ಪದರವಾಗಿ ನಾವು ಈ ಒಂದು ಕಳಲೆಯನ್ನು, ಅದರ ಸಿಪ್ಪೆಯನ್ನು ಬಿಡಿಸ್ಕೋಬೇಕು. ನೋಡಿ, ಈಗ ಬಿಡಿಸಿದಾಗ ಇದು ಈ ಥರ ಆಗುತ್ತೆ. ಈ ಒಂದು ಕಳಲೆಯಲ್ಲಿ ಬಿಳಿಯ ಭಾಗವನ್ನು ಮಾತ್ರ ನಾವು ಬಳಸ್ತೀವಿ. ಹಾಗೆ ಅದು ಎಳೆಸಾಗಿರುತ್ತೆ, ಎಳೆಯದಾಗಿರುತ್ತೆ. ಅದು ಕತ್ತರಿಸೋದಕ್ಕೂ ಕೂಡ ಈಸಿಯಾಗಿರುತ್ತೆ. ಈ ಹಸಿರು ಹಸಿರು ಬಣ್ಣ ಏನು ಬಂದಿದೆ ಅಲ್ವಾ, ಈ ಭಾಗ ಸ್ವಲ್ಪ ಬಲ್ತಿರುತ್ತೆ. ಹಾಗಾಗಿ ಅದನ್ನು ಕಟ್ ಮಾಡೋದಕ್ಕಾಗಲ್ಲ. ಮಧ್ಯದಲ್ಲಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದನ್ನು ನಾವು ಕಟ್ ಮಾಡಿ ಈ ದಿಂಡನ್ನು ತೆಗಿಬೇಕಾಗತ್ತೆ. ಇದು ಕಟ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ಬಿಳಿ ಭಾಗ, ಇದು ಕಂಪ್ಲೀಟಾಗಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು, ಕಟ್ ಮಾಡ್ಕೋಬೋದು. ಈ ಹಸಿರು ಭಾಗ ಸ್ವಲ್ಪ ವೇಸ್ಟ್ ಆಗುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಗಾಢ ಹಸಿರು ಬಣ್ಣ ಏನಿದೆ, ಈ ಗ್ರೀನ್ ಕಲರು, ಇದು ಸ್ವಲ್ಪ ಜಾಸ್ತಿ ಬಂತಿದೆ. ಹಾಗೆ ಇದು ಎಳೆದು, ಸ್ವಲ್ಪ ಜಾಸ್ತಿನೇ ಎಳೆದು, ಇದು ಬಿಳಿ ಭಾಗ ಜಾಸ್ತಿನೇ ಇದೆ. ಇದರಲ್ಲಿ ತುಂಬ ಏನು ವೇಸ್ಟ್ ಆಗಲ್ಲ. ಇದನ್ನು ಕಟ್ ಮಾಡೋದು ಹೇಗೆ ನೋಡೋಣ. ಇದನ್ನು ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನಾವು ಚಾಕುನ ಕೂಡ ಬಳಸಿ ಕಟ್ ಮಾಡ್ಬೋದು, ಹಾಗೆ ಈಳಿಗೆ ಮಣೆ ಬಳಸಿ ಕೂಡ ಕಟ್ ಮಾಡ್ಬೋದು. ಇಲ್ಲಿ ಕುಡ್ಗೋಲು ಬಳಸಿ ಕಟ್ ಮಾಡ್ತಾ ಇದ್ದಾರೆ. ಈ ಥರ ಕಟ್ ಮಾಡೋದ್ರಿಂದ ಕಳಲೆ ಉದ್ದುದ್ದಕ್ಕೆ ಬರುತ್ತೆ. ಹಾಗೆ ನಾವು ಸಾಂಬಾರಿನಲ್ಲಿ ತಿಂತಾ ಇದ್ರೂ ತುಂಬ ಚೆನ್ನಾಗಿ ಬಾಯಿಗೆ ಸಿಗ್ತಾ ಇರುತ್ತೆ. ಆ ಕಾರಣಕ್ಕೋಸ್ಕರನೇ ಇದನ್ನು ಈ ಮಾದರಿನಲ್ಲಿ ಕಟ್ ಮಾಡೋದು. ನೋಡ್ತಾ ಇರ್ಬೋದು, ಇದು ದಿಂಡು, ಇದನ್ನು ಬಳಸೋಕ್ಕಾಗಲ್ಲ. ಇಲ್ಲಿ ನೋಡಿ, ಕಟ್ ಮಾಡಾದಮೇಲೆ ಇದು ಈ ಥರ ಆಗುತ್ತೆ, ಉದ್ದ ಉದ್ದ ಸ್ಲೈಸ್ ಥರ ಆಗುತ್ತೆ.
ಈಗ ನಾವು ಇದನ್ನ ಏನು ಮಾಡ್ಕೋಬೇಕು ಅಂದರೆ, ಬಳಸೋದಕ್ಕಿಂತ ಮುಂಚೆ ಇದನ್ನು ನೀರು ಹಾಕಿ ಇದನ್ನು ಒಂದು ತಟ್ಟೆ ಮುಚ್ಚಿ ಇಡಬೇಕಾಗತ್ತೆ. 8ರಿಂದ 10 ಗಂಟೆಗಳ ಕಾಲ ನಾವು ಹಾಗೆ ಬಿಡಬೇಕು. ಹಾಗೆ ಅದರ ಜೊತೆಗೆ ನಾವು ಇದನ್ನು ನೀರು ಕೂಡ ಬದಲಾಯಿಸ್ತಾ ಇರಬೇಕು. ಇದನ್ನು ನೀಟಾಗಿ ಹಿಂಡಿ ಹಿಂಡಿ ಬೇರೆ ಪಾತ್ರೆಗೆ ಅದನ್ನು ಹಾಕಿ ಮತ್ತೆ ಅದಕ್ಕೆ ಹಿಂಡ್ಕೊಂಡಿರುವಂತಹ ಕಳಲೆಗೆ ಮತ್ತೆ ನೀರು ಹಾಕಿ ಮುಚ್ಚಿಡಬೇಕು. 1-2 ಗಂಟೆಗಳಾದಮೇಲೆ ಅದನ್ನು ಕೂಡ ನಾವು ಮತ್ತೆ ಹಿಂಡ್ಕೋಬೇಕು. ಅದನ್ನು ಹಿಂಡಿ ಮತ್ತೆ ಬೇರೆ ಪಾತ್ರೆಗೆ ಹಾಕಿ ನೀರು ಹಾಕಿ ಮುಚ್ಚಿಡಬೇಕು. ಈ ಥರ 2ರಿಂದ 3 ಬಾರಿ ನಾವು ಮಾಡಬೇಕಾಗತ್ತೆ. ಯಾಕಂದರೆ ಆವಾಗಲೇ ಹೇಳಿದೆ ಅಲ್ವಾ ನಾನು, ಇದರಲ್ಲಿ ಸೈನೋಜೆನಿಕ್ ಗ್ಲೈಕೋಸೈಡ್ ಅನ್ನೋ ನೈಸರ್ಗಿಕ ಜೀವಾಣು ಇರುತ್ತೆ ಅಂತ. ಅದನ್ನು ನಾವು ನೀರಲ್ಲಿ ಈ ಥರ 2-3 ನೀರನ್ನು ಬದಲಾಯಿಸೋದ್ರಿಂದ ಅದನ್ನು ಹೋಗಲಾಡಿಸ್ಬೋದು ಸ್ವಲ್ಪ ಪ್ರಮಾಣದಲ್ಲಿ. ಹಾಗೆ ಕುದಿಯುವಾಗ ಸ್ವಲ್ಪ ಅದು ಕುದಿಯುವಾಗ ಪೂರ್ಣ ಪ್ರಮಾಣದಲ್ಲಿ ಹೋಗುತ್ತೆ. ಈಗ ನಾನು ಸ್ಟವ್ ಆನ್ ಮಾಡಿ ಕುಕ್ಕರ್ ಇಡ್ತಾ ಇದ್ದೀನಿ. ನಾನು ಕುಕ್ಕರ್ನ ಬಳಸಿನೇ ಈ ಒಂದು ಕಳಲೆ ಸಾಂಬಾರನ್ನ ಮಾಡ್ತಾ ಇರೋದು. ಕುಕ್ಕರ್ಗೆ ನೀರು ಹಾಕ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ದೊಡ್ಡ ಬೌಲಷ್ಟು ನಾನು ಕಳಲೆನ ಆ ನೀರನ್ನು ಚೆನ್ನಾಗಿ ಹಿಂಡಿನೇ ತಗೋಬೇಕು. 8ರಿಂದ 10 ಗಂಟೆಗಳ ಕಾಲ ಆದಮೇಲೆ ನಾವು ಸಾಂಬಾರಿಗೆ ಉಪಯೋಗಿಸ್ತೀವಿ ಅಲ್ವಾ, ಆಗ ಚೆನ್ನಾಗಿ ಹಿಂಡಿ ನೀರಿಲ್ಲದೆ ಇರೋ ಥರ ಅದನ್ನು ಹಿಂಡಿ ತಗೊಂಡು ಬಳಸಬೇಕು. ಇಲ್ಲಿ ನಾನು ಒಂದು ದೊಡ್ಡ ಕಪ್ ತೊಗೊಂಡಿದ್ದೀನಿ ಕಳಲೆನ. ಅದ್ರ ಜೊತೆಗೆ ಒಂದು ಚಿಕ್ಕ ಕಪ್ಪಷ್ಟು ಒಂದು ಚಿಕ್ಕ ಬೌಲಲ್ಲಿ ನಾನು ಇಲ್ಲಿ ಅವರೆಬೇಳೆನ ಬಳಸ್ತಾ ಇದ್ದೀನಿ. ಇನ್ ಕೇಸ್ ಅವರೆಬೇಳೆ ಇಲ್ಲ ಅಂದರೆ ನೀವು ಖಂಡಿತ ತೊಗರಿ ಬೇಳೆಯಲ್ಲೂ ಕೂಡ ಮಾಡ್ಬೋದು. ಬಟ್ ಅವರೆಬೇಳೆ ಇದಕ್ಕೆ ತುಂಬ ಚೆನ್ನಾಗಿ ಹೊಂದಿಕೊಳ್ಳುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಕಾಗುತ್ತೆ ಬೇಯೋದಕ್ಕೆ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಅದ್ರ ಜೊತೆಗೆ ನಾನು ಇಲ್ಲಿ ಒಂದು 8-10 ದಳ ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡಿ ವಿಸಿಲ್ ಇಡ್ತಾ ಇದ್ದೀನಿ. ಹಾಗೆ ನಾವು ಇದನ್ನು ಒಂದು 3 ವಿಸಿಲ್ ಕೂಗಿಸ್ಕೋಬೇಕಾಗತ್ತೆ. ಈಗಾಗಿದೆ ಇದು. ನಾವು ಇಲ್ಲಿ ಲಿಡ್ ಕ್ಲೋಸ್ ಮಾಡಿ ಕುಕ್ಕರಲ್ಲಿ ವಿಜಿಲ್ ಕೂಗಿಸಿರೋದ್ರಿಂದ ನಾವೇನು ಮಾಡಬೇಕಾಗುತ್ತೆ ಅಂದರೆ ಓಪನ್ ಆಗಿಟ್ಟು ಇದನ್ನು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ಇದರ ಹಬೆ ಸ್ವಲ್ಪ ಹೋಗಬೇಕು. ಹಾಗಾಗಿ ಇದನ್ನು ನಾನು ಸ್ಟವ್ ಆನ್ ಮಾಡಿ ಒಂದು ಕಡೆ ಕುದಿಯೋಕೆ ಇಡ್ತೀನಿ. ಸ್ವಲ್ಪ ಒಂದು 10 ನಿಮಿಷ ಕುದೀಲಿ ಇದು. ಅಲ್ಲಿವರೆಗೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ನಾನು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಕಾಯೋಕ್ಕಿಟ್ಟಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಕಾದಿದೆ. ಈಗ ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಯೋದಕ್ಕೆ ಪ್ರಾರಂಭ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕರಿಬೇವು ಹಾಕಿ ಅದಾದ ನಂತರ ಒಂದು ಬೌಲ್ ಈರುಳ್ಳಿ, ಉದ್ದಕ್ಕೆ ಹೆಚ್ಚಿರುವಂಥ ಈರುಳ್ಳಿನ ನಾನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಈಗ ಇದಾಗಿದೆ. ಈರುಳ್ಳಿ ಬಣ್ಣ ಚೇಂಜ್ ಆಗಿದೆ, ಕಂದು ಬಣ್ಣಕ್ಕೆ ಬಂದಿದೆ ಸ್ವಲ್ಪ. ಈಗ ನಾನು ಇದಕ್ಕೆ 1 ಬೌಲ್ ಟೊಮ್ಯಾಟೊನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ 1 ಬೌಲ್ ತೊಂಡೆಕಾಯಿನ ಆ್ಯಡ್ ಮಾಡಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ತೊಂಡೆಕಾಯಿ, ಗೋರಿಕಾಯಿ, ಬೀನ್ಸು ಹಾಗೆ ಹೀರೆಕಾಯಿ ಯಾವುದೇ ಪದಾರ್ಥಗಳನ್ನ ಬಳಸ್ಬೋದು ಇದಕ್ಕೆ. ಈಗ ನಾನು 2 ಸ್ಪೂನ್ ಖಾರದ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಒಗ್ಗರಣೆ ಬೇಯಬೇಕಲ್ವ, ಆ ಕಾರಣಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದರ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ನಾನೀಗ ಏನು ಮಾಡ್ತೀನಿ ಅಂತಂದರೆ 1 ಬೌಲಷ್ಟು ನೀರನ್ನು ಆ್ಯಡ್ ಮಾಡ್ಕೋತೀನಿ. ಯಾಕಂದರೆ ತೊಂಡೆಕಾಯಿ ಬೇಯಬೇಕಲ್ವ, ಹಾಗಾಗಿ 1 ಬೌಲ್ ನೀರನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಈಗ ನಾನು ಇದಕ್ಕೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ವಲ್ಪ ಬೇಯೋದಕ್ಕೆ ಬಿಡ್ತೀನಿ. ಅಲ್ಲಿವರೆಗೆ ನಾವು ಮಸಾಲೆ ರುಬ್ಕೊಳ್ಳೋಣ. 1 ಬೌಲ್ ತೆಂಗಿನಕಾಯಿ ತೊಗೊಂಡಿದ್ದೀನಿ ಮಸಾಲೆಗೆ. ಹಾಗೆ 2 ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಇದ್ರ ಜೊತೆಗೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಅರ್ಧ ಚಮಚ ಜೀರಿಗೆನ ಸೇರಿಸ್ಕೊಂಡೆ. ಇದನ್ನು ನಾವು ನುಣ್ಣಗೆ ರುಬ್ಕೋಬೇಕು. ಈಗ ಇದು ಆಗಿದೆ, ನುಣ್ಣಗೆ ರುಬ್ಬಿ ಆಗಿದೆ. ಈಗ ಇದನ್ನು ನಾನು ಕುದೀತಾ ಇರುವಂತಹ ಕಳಲೆಯ ಪಾತ್ರೆಗೆ ಇದನ್ನು ಸೇರಿಸ್ಕೋತೀನಿ. ಈಗ ಒಗ್ಗರಣೆ ಕೂಡ ಆಗಿದೆ. ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಸಾಂಬಾರು ಜೊತೆ. ನಾವು ತರಕಾರಿನ ಈ ಥರ ಸಪ್ರೇಟ್ ಬೇಯಿಸ್ಕೊಂಡ್ರೇ ತುಂಬ ರುಚಿ ಇರುತ್ತೆ. ಕುಕ್ಕರಲ್ಲಿ ವಿಷಲ್ ಹಾಕ್ಸೋದಕ್ಕಿಂತ ನಾವು ಇದನ್ನು ಸಪ್ರೇಟು ಈ ಥರ ಫ್ರೈ ಮಾಡ್ಕೊಂಡು ಹಾಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು. ಈಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನಾನು ಮತ್ತೆ 2 ಚಮಚ ಖಾರದ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಆವಾಗಲೇ 2 ಸ್ಪೂನ್ ಆ್ಯಡ್ ಮಾಡಿದ್ದೆ, ಅದು ಸಾಕಾಗಲ್ಲ. ಆ ಕಾರಣಕ್ಕೆ ಇನ್ನೂ 2 ಸ್ಪೂನ್ ಖಾರದ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ರುಚಿಗೆ ತಕ್ಕಂತೆ ಖಾರವನ್ನು ಸೇರಿಸ್ಕೋಬೋದು. ಈಗ ನಾನು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಇದನ್ನು ಬೇಯೋದಕ್ಕೆ ಹಾಗೆ ಬಿಡಬೇಕು. ಅದಾದ ನಂತರ ನೋಡ್ತಾ ಇರ್ಬೋದು ಕುದೀತಾ ಇದೆ. ಈಗ ಇದಕ್ಕೆ ನಾನು ಮತ್ತೆ ರುಚಿಗೆ ತಕ್ಕಷ್ಟು ಆವಾಗಲೇ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದೆ, ಟೇಸ್ಟ್ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ನಾನು ಇದನ್ನು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಇನ್ನೊಂದು 2-3 ನಿಮಿಷ ಕುದಿಸ್ಕೋತೀನಿ. ಕುದಿಸಿದ್ರೆ ಇದು ರೆಡಿ ಆಗುತ್ತೆ.
ಆರೋಗ್ಯಕರವಾದಂತಹ ಕಳಲೆಯ ಸಾಂಬಾರ್ ರೆಡಿಯಾಗಿದೆ. ಹಾಗೆ ಈ ಕಳಲೆಯಿಂದ ಮತ್ತೊಂದು ಉಪಯೋಗ ಇದೆ. ಈ ಕಳಲೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ಈ ಕಳಲೆ ಸಾಂಬಾರ್ ಮಾಡೋದು ಹೇಗೆ ಅನ್ನೋ ಪ್ರತಿಯೊಂದು ಹಂತವನ್ನು ಕೂಡ ನಾನಿಲ್ಲಿ ತೋರಿಸಿದ್ದೀನಿ. ನೀವು ಈ ಒಂದು ಹಂತವನ್ನು ಫಾಲೋ ಮಾಡಿ ತುಂಬ ಸುಲಭವಾಗಿ ಕಳಲೆ ಸಾಂಬಾರನ್ನ ಮಾಡ್ಬೋದು. ಹಾಗೆ ಈ ಒಂದು ಸಾಂಬಾರ್ ಹೇಗಿತ್ತು ಅನ್ನೋದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಈ ಸಾಂಬಾರನ್ನ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಈರುಳ್ಳಿ ಸ್ಲೈಸ್ ಇಟ್ಕೊಂಡು ಇದನ್ನು ಸವಿತಾ ಇದ್ದರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ಏನು ಹೇಳ್ತೀರಾ ಅದಕ್ಕೆ? ಇದನ್ನು ಸಾಂಬಾರು ಹಾಕಿ ಅದ್ರ ಜೊತೆಗೆ 2 ಸ್ಪೂನ್ ತುಪ್ಪನೂ ಕೂಡ ಹಾಕ್ಕೊಂಡು ತಿಂತಾ ಇದ್ದರೆ ಆ ರುಚಿ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಅದಕ್ಕೋಸ್ಕರನೇ ನಾನು ನಿಮಗೆ ಹೇಳ್ತಾ ಇರೋದು, ನೀವು ತಪ್ಪದೇ ಕಳಲೆನ ಹುಡುಕಿ ತಗೊಂಬನ್ನಿ, ಅದನ್ನು ಮನೆಯಲ್ಲಿ ಸ್ವತಃ ನೀವೇ ಟ್ರೈ ಮಾಡಿ ಆ ರುಚಿ ನೋಡಿ, ಹಾಗೆ ಅದರಲ್ಲಿರೋ ಆರೋಗ್ಯಕರ ಲಾಭನೂ ಕೂಡ ಪಡೀರಿ. ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ತಡ ಯಾಕೆ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ.